ನಿಮ್ಮ ಸರ್ಕಾರ ವರ್ಷ ಒಂದು ಗೊಂದಲ ಹತ್ತಾರು ಅಂತ ಹೇಳ್ಬೋದು, ಅಥವಾ ನೂರಾರು ಗೊಂದಲಗಳು ಅಂತ ಹೇಳ್ಬೋದು. ಶಿಕ್ಷಣ ಇಲಾಖೆ ಅದು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸೋದು ಮಾತ್ರ ಅಲ್ಲ, ರಾಜ್ಯದ ಭವಿಷ್ಯಕ್ಕೂ ಕೂಡ ಬುನಾದಿಯನ್ನು ಹಾಕೋದು ಶಿಕ್ಷಣವೇ. ನೀವು 5 ಮತ್ತು 8, 9ನೇ ತರಗತಿಯ ಪರೀಕ್ಷೆ ನ್ಯಾಯಾಲಯದ ಮೆಟ್ಟಿಲು ಹತ್ತಂಗಾಯಿತು, ಇನ್ನೂ ರಿಸಲ್ಟ್ ಬಂದಿಲ್ಲ. SLC result ಬಂತು, ಆದರೆ ಈ ರಿಸಲ್ಟ್ ಇನ್ನೂ ಬರಲಿಲ್ಲ. ನಿಮ್ಮ ಸರ್ಕಾರದ ತೊಗಲಕ್ ನೀತಿ, ಇದ್ರ ಪರಿಣಾಮ ಲಕ್ಷಾಂತರ ಮಕ್ಕಳು ಅವರ ಭವಿಷ್ಯ ಆತಂಕದಲ್ಲಿ ಇರೋದಕ್ಕೆ ಕಾರಣ ಆಗಿದೆ. SSLCಗೆ 20% ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದೀರಿ. ಯಾವುದೋ ವಿಶೇಷ ಸಂದರ್ಭಗಳಲ್ಲಿ ಹಿಂದೆ ಯಾವುದಾದ್ರು ಒಂದೆರಡು ಸಬ್ಜೆಕ್ಟ್ಗಳಿಗೆ ಗ್ರೇಸ್ ಮಾರ್ಕ್ಸ್ ಕೊಡುವಂಥ ಪದ್ಧತಿ ಇತ್ತು. ಬಹುಶಃ ಪಾಸೇ ಆಗದೇ ಇದ್ದವ್ರನ್ನ ಶಿಕ್ಷಣ ಸಚಿವರನ್ನ ಮಾಡಿದರೆ ಅವ್ರಿಗೆ ಅನಿಸ್ಬೋದು, ಫೇಲ್ ಆದರೂ ಪರವಾಗಿಲ್ಲ, ಎಲ್ರಿಗೂ ಗ್ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡಿ ಕೊಟ್ಬಿಡೋಣ ಅಂಥೇಳಿ. ಅದ್ರ ಬದಲಿಗೆ ಎಲ್ಲರೂ ಪಾಸು, ಎಲ್ಲರೂ ಫಸ್ಟ್ ಕ್ಲಾಸು, ಎಲ್ರಿಗೂ ರ್ಯಾಂಕ್ ಅಂತ ಕೊಟ್ಟಿದ್ದರೆ ಅಲ್ಲಿಗೆ ನಿಮ್ಮ ಸರ್ಕಾರದ ಶಿಕ್ಷಣ ನೀತಿ ಅದು ಸ್ಪಷ್ಟ ಆಗ್ತಿತ್ತು. ಯಾವ ಹಿನ್ನೆಲೆಯಲ್ಲಿ ನೀವು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದೀರಿ? ಗ್ರೇಸ್ ಮಾರ್ಕ್ಸ್ ಕೊಟ್ಟ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಅಸಮಾಧಾನ ವ್ಯಕ್ತಪಡಿಸ್ತೀರಿ. ಅಂದರೆ ಇಂಥ ಒಂದು ಮೇಜರ್ ಡಿಸಿಷನ್ನು ನಿಮ್ಮ ಅರಿವಿಗೆ ಬಾರದಂತೆ ತಗೊಳುತ್ತೆ ಅನ್ನೋದು, ಒಂದು ಸರಿ ನಿಮ್ಮದೇ ಸಚಿವರು ತಗೊಳ್ತಾರೆ ಅಥವಾ ನಿಮ್ಮ ಶಿಕ್ಷಣ ಇಲಾಖೆ ತಗೊಳ್ತಾರೆ ಅನ್ನೋದು ಎಷ್ಟು ಮಟ್ಟಿಗೆ ಸರ್ಕಾರದ ಹಿಡಿತ ನಿಮ್ಮ ಮೇಲೆ ಇದೆ ಅನ್ನೋದಕ್ಕೆ ಇದೊಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಹುಟ್ಟಾಕತ್ತೆ. CET ಪರೀಕ್ಷೆಯಲ್ಲಿ ಇಲ್ಲದಿರುವ ಪ್ರಶ್ನೆ ಪತ್ರಿಕೆ ನೀಡಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಮಾರಕ ಆಗುವಂತೆ ನಡ್ಕೊಂಡಿದ್ದೀರಿ. ಇನ್ನು ನಮ್ಮ ಸರ್ಕಾರದ ಭಾಷೆಯೇ, ಆಡಳಿತ ಭಾಷೆಯೇ ಕನ್ನಡ ಭಾಷೆ. ಶಿಕ್ಷಣ ಇಲಾಖೆ ಮಾನ್ಯ ಸಚಿವರು ಸಾರ್ವಜನಿಕವಾಗಿ ಒಪ್ಕೊಂಡಿದ್ದಾರೆ, ನಂಗೆ ಕನ್ನಡ ಓದಕ್ಕೆ ಬರಲ್ಲ ಅಂಥೇಳಿ. ಅಂದರೆ ಕನ್ನಡ ಆಡಳಿತ ಭಾಷೆಯಾಗಿರ್ತಕ್ಕಂಥ ಒಂದು ಸರ್ಕಾರದಲ್ಲಿ ಶಿಕ್ಷಣ ಇಲಾಖೆಯ ಸಚಿವರಿಗೆ, ಶಿಕ್ಷಣ ಖಾತೆಯ ಸಚಿವರಿಗೆ ಕನ್ನಡ ಓದಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ನಾವು ಕನ್ನಡಿಗರು ಭಾಳ ಗಂಭೀರವಾಗಿ ಆಲೋಚಿಸಬೇಕಾದಂಥ ಸಂಗತಿ.
ನನಗನ್ಸುತ್ತೆ ಶಿಕ್ಷಣ ಖಾತೆ ಸಚಿವರಿಗೂ ನೀವು ಗ್ರೇಸ್ ಮಾರ್ಕ್ಸ್ ಕೊಟ್ಟಂಗಿದೆ. ಆ ಗ್ರೇಸ್ ಮಾರ್ಕ್ಸ್ ಕೊಟ್ಟೇ ಅವ್ರನ್ನ ಸಚಿವರನ್ನಾಗಿ ಮಾಡ್ದಂತಿದೆ. ನಿಮ್ಮ ಸಚಿವರಿಗೆ ಕನ್ನಡ ಕಲಿಸಿ. ಮೊನ್ನೆ ಮಧು ಬಂಗಾರಪ್ಪನವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಕರ್ನಾಟಕದಲ್ಲೇ ಹುಟ್ಟಿ ಕನ್ನಡದ ಪರಿಸರದಲ್ಲೇ ಬೆಳೆದು ಕನ್ನಡಿಗರೇ ಆಗಿ ಕನ್ನಡ ಓದಕ್ಕೆ ಬರೋಲ್ಲ ಅಂತ ಹೇಳೋದು ಅದು ಗೌರವತರ ಸಂಗತಿ ಅಂತ ನಿಮಗಾದರೂ ಹೇಗೆ ಅನ್ನಿಸ್ತು? ನೀವೆಲ್ಲವೋ ತಮಿಳ್ನಾಡಿನಿಂದಲೋ ಮಹಾರಾಷ್ಟ್ರದಿಂದಲೋ ವಲಸೆ ಬಂದಿದ್ದರೆ ಪರವಾಗಿಲ್ಲ, ಇಷ್ಟಾದರೂ ಕಷ್ಟಪಟ್ಟಾದರೂ ಕನ್ನಡ ಮಾತಾಡ್ತಾರಲ್ಲ ಅಂತ ಅಂದ್ಕೊಳ್ತಿದ್ವಿ. ನೀವು ಹುಟ್ಟಿದ್ದೇ ಶಿವಮೊಗ್ಗದ ಮಲೆನಾಡಿನಲ್ಲಿ, ಅದರಲ್ಲೂ ಬಂಗಾರಪ್ಪನವರ ಸುಪುತ್ರರು ತಾವು. ಕನ್ನಡ ಬರೋದಿಲ್ಲ ಅಂತ ಹೇಳೋದು ಯಾರಿಗೆ ಗೌರವ ಕೊಡುವ ಸಂಗತಿ? ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಯಸ್ತೇನೆ, ಕನ್ನಡ ಬರುವ ಮತ್ತು ಶಿಕ್ಷಣದ ಭಾಷೆ ಅರ್ಥ ಆಗುವ, ನೀವು ಶಿಕ್ಷಣದ ಭಾಷೆ ಅರ್ಥ ಆಗದೇ ಇದ್ದವರಿಗೆ ನೀವು ಅಬ್ಕಾರಿ ಖಾತೆ ಸಚಿವರು ಮಾಡಿ, ನಮಗೇನು ಬೇಜಾರಿಲ್ಲ. ಆದರೆ ಶಿಕ್ಷಣದ ಭಾಷೆ ಅರ್ಥ ಆಗ್ತಕ್ಕಂಥ ಒಬ್ಬರು ಸಚಿವರನ್ನ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕರ್ನಾಟಕ ರಾಜ್ಯದ ಶಿಕ್ಷಣ ಕ್ಷೇತ್ರದ ಹಿತದೃಷ್ಟಿಯಿಂದ ಮಾಡಲಿಕ್ಕೆ ಬಯಸ್ತೇನೆ.